Hey guys, welcome back to my YouTube channel. I hope you all are good. Yes, ತುಂಬ ಜನದ ಕ್ವಶನ್ನು, ಮ್ಯಾಮ್ ಎಕ್ಸಾಮ್ ಟೂ ಇದೆಯಲ್ಲ ಸೆಕೆಂಡ್ ಪಿ ಯು ಸಿದು, ಸೊ ಅದು ಯಾವಾಗ, ಯಾವ ಡೇಟಿಂದ ಶುರು ಆಗುತ್ತೆ, ಎಕ್ಸಾಮ್ ಟೂಗೆ Application ಹಾಕಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತೇಳಿ ತುಂಬ ಜನ ಕ್ವಶನ್ ಮಾಡಿದ್ದೀರಾ. ಜೊತೆಗೆ ಎಕ್ಸಾಮ್ ಟೂಗೆ ನಾವು ಹೋಗ್ಲಿಕ್ಕೆ ಯಾವ ರೀತಿ ಡ್ರೆಸ್ ಕೋಡು, ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕಾ ಅಥವಾ ಕಲರ್ ಡ್ರೆಸ್ಸಲ್ಲಿ ಹೋಗ್ಬೇಕಾ ಅಂತ ಹೇಳಿ ತುಂಬ ಜನ ಕೇಳಿದ್ದೀರಾ. ಸೊ ಹಾಗಾಗಿ ಅದನ್ನ ಕ್ಲಾರಿಫೈ ಮಾಡಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ವಿಡಿಯೋ ಶುರು ಮಾಡೋಣ. ಸೊ ಎಸ್, ನಿಮ್ಮ ಒಂದು second P U C exam ಟುಗೆ Application ಹಾಕಲಿಕ್ಕೆ ಲಾಸ್ಟ್ ಡೇಟು ಇದೇ ಏಪ್ರಿಲ್ನ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹದಿನೇಳನೇ ತಾರೀಕು ನಿಮಗೆ ಕೊನೆ ಡೇಟ್ ಇರುತ್ತೆ. ಸೊ ಆ ಒಂದು ಹದಿನೇಳನೇ ತಾರೀಕಿನ ಒಳಗಡೆ ನೀವು ಎಕ್ಸಾಮ್ ಟುಗೆ ಅಪ್ಲಿಕೇಶನ್ಸ್ಗಳನ್ನ ಹಾಕ್ಕೋಬೋದು. ಯಾರೆಲ್ಲ ಫೇಲ್ ಆಗಿದ್ದೀರಾ ಅಂಥ ಸ್ಟೂಡೆಂಟ್ಸ್ಗಳು ಎಕ್ಸಾಮ್ ಎರಡನ್ನ ತಗೊಳ್ತಾ ಇದ್ರೆ ಅಂಥವ್ರಿಗೆ ಯಾವುದೇ ರೀತಿಯ ಫೀಸ್ ಕೂಡ ಇರೋದಿಲ್ಲ. ಫ್ರೀಯಾಗಿ ನೀವು Application ಹಾಕ್ಬಿಟ್ಟು ಎಕ್ಸಾಮ್ ಟೂನ ತಗೊಳ್ಬೋದು, ಫೇಲ್ ಆಗಿರೋ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ. ಇನ್ನು ಪಾಸ್ ಆಗಿದ್ದು ಅಂದರೆ ಎಕ್ಸಾಮ್ ಒಂದರಲ್ಲಿ ಪಾಸ್ ಆಗಿದ್ದು ಮಾರ್ಕ್ಸ್ ಕಮ್ಮಿ ಬಂದಿದೆ, ಮಾರ್ಕ್ಸ್ ಇಂಪ್ರೂವ್ಮೆಂಟ್ಗೋಸ್ಕರ ಮತ್ತೊಂದು ಸಲ ಎಕ್ಸಾಮ್ ಬರಿತಾ ಇದ್ದೀನಿ ಅಂತ ಅನ್ನುವಂತಹ ಸ್ಟೂಡೆಂಟ್ಸ್ಗೆ ನೀವು ಒಂದಷ್ಟು ಒಂದಷ್ಟು ಫೀಸ್ ಅಂತ ಇರುತ್ತೆ. ಸೊ ಆ ಒಂದು ಫೀಸನ್ನು ನೀವು ಪೇ ಮಾಡಿ ಎಕ್ಸಾಮ್ ಟೂ ಅನ್ನು ತಗೊಳ್ಬೇಕು ತಗೊಳ್ಬೇಕಾಗತ್ತೆ. ಇನ್ನು ಎಕ್ಸಾಮ್ ಟೂಗೆ ಯಾವ ರೀತಿ ಡ್ರೆಸ್ ಕೋಡ್ ಹಾಕೊಂಡು ಹೋಗ್ಬೇಕು ಮ್ಯಾಮ್ ಅಂತ ಹೇಳಿ ಸ್ವಲ್ಪ ಜನ ಕೇಳಿದ್ರೆ, ಸೊ ಎಸ್, ನಿಮ್ಮ ಒಂದು ಎಕ್ಸಾಮ್ ಟೂಗೆ ಯಾವುದೇ ರೀತಿಯ ಡ್ರೆಸ್ ಕೋಡ್ನಲ್ಲಿ ರೆಸ್ಟ್ರಿಕ್ಷನ್ಸ್ ಇಲ್ಲ. ಮೀನ್ಸ್ ಕಾಲೇಜ್ ಡ್ರೆಸ್ನೇ ಹಾಕೊಂಡು ಹೋಗ್ಬೇಕು, ಈ ರೀತಿ ರೂಲ್ಸ್ಗಳೆಲ್ಲ ಏನೂ ಇಲ್ಲ. ನಿಮಗೆ ಕಾಲೇಜ್ ಯೂನಿಫಾರ್ಮ್ನ ಹಾಕೊಂಡು ಹೋಗ್ಬೇಕು ಅಂತ ಅನ್ಸಿದ್ರೆ ಕಾಲೇಜ್ ಯೂನಿಫಾರ್ಮ್ನ ಹಾಕೊಂಡು ಹೋಗ್ಬೋದು. ಇನ್ ಕೇಸ್ ನಿಮಗೆ ಅದು ಅನ್ಕಂಫರ್ಟಬಲ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ಕಲರ್ ಡ್ರೆಸ್ನಲ್ಲೇ ನೀವು ಎಕ್ಸಾಮ್ಗೆ ಹೋಗಿ ಕೂತ್ ಎಕ್ಸಾಮ್ನ ಬರಿಬೋದು. ಬಟ್ ಎಕ್ಸಾಮ್ ಆ ಒಂದು ಕಲರ್ ಡ್ರೆಸ್ನಲ್ಲಿ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಕಲರ್ ಡ್ರೆಸ್ಸಲ್ಲಿ ತುಂಬಿದೋಳಿನ ಶರ್ಟ್ಗಳಾಗಿರ್ಬೋದು ಅಥವಾ ಜೀನ್ಸ್ ಪ್ಯಾಂಟ್ಗಳಾಗಿರ್ಬೋದು, ಈ ರೀತಿ ಬಟ್ಟೆಗಳನ್ನ ಅಥವಾ ಹೆಚ್ಚು ಜೋಬ್ಗಳಿರುವಂತಹ ಬಟ್ಟೆಗಳಾಗಿರಬಹುದು, ಮತ್ತು ಜಾಸ್ತಿ ಹೀಲ್ಸ್ ಇರುವಂತಹ ಸ್ಲಿಪ್ಪರ್ಸ್ಗಳನ್ನ, ಶೂಸ್ಗಳನ್ನ ಅಲೋ ಮಾಡೋದಿಲ್ಲ ಅಂತೇಳಿ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಆ ರೀತಿಯ ಬಟ್ಟೆಗಳನ್ನ ಹಾಕೊಳ್ಳೋದು ಬಿಟ್ಟು ಸಿಂಪಲ್ ಆಗಿರುವಂತಹ ಕಲರ್ ಡ್ರೆಸ್ಗಳನ್ನ ಹಾಕೊಂಡೋಗಿ ನೀವು ಎಕ್ಸಾಮನ್ನು ಬರಿಬಹುದು. ನಿಮಗೆ ಬಟ್ಟೆ ಬಗ್ಗೆ ಇದ್ದಂತಹ ಕ್ಲಾರಿಫಿಕೇಶನ್, ಅಂದರೆ ಬಟ್ಟೆ ಬಗ್ಗೆ ಇದ್ದಂತಹ ಡೌಟ್ಸ್ಗಳು ಕ್ಲಾರಿಫೈ ಆಗಿದೆ ಅಂದ್ಕೊಳ್ತೀನಿ. ಮಾರ್ಕ್ಸ್ ಇಂಪ್ರೂವ್ಮೆಂಟ್ಗಾದರೂ ಆಗಿರಬಹುದು ಅಥವಾ ಫೇಲ್ ಆಗಿರೋರು ಮತ್ತೊಂದ್ಸಲ ಎಕ್ಸಾಮ್ನ ಪಾಸ್ ಮಾಡ್ಕೊಳ್ಳಿಕ್ಕೆ ಮತ್ತೊಂದ್ಸಲ Application ಹಾಕೋರ ಹಾಕೋರಾದ್ರೂ ಆಗಿರ್ಬೋದು. ಈ ತಿಂಗಳ ಹದಿನೇಳನೇ ತಾರೀಕು ಒಳಗಡೆ ನೀವು ಲಾಸ್ಟ್ ಡೇಟ್ ಇರುತ್ತೆ. ಸೊ ಅದ್ರ ಒಳಗಡೆ ನೀವು ಅಪ್ಲಿಕೇಶನ್ನ ಹಾಕ್ಕೋಬೇಕಾಗುತ್ತೆ. ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿಂದ ನಿಮಗೆ ಎಕ್ಸಾಮ್ ಟು ಶುರು ಆಗುತ್ತೆ. ಸೊ ನಿಮ್ಮ ಡೌಟ್ಸ್ ಕ್ಲಿಯರ್ ಆಗಿದೆ ಅನ್ಕೋತೀನಿ.